ನಮಸ್ತೆ, ನಾನು ನಿಮ್ಮ ಜಿ ವಿ ನರೋತ್ತಮ ಶರ್ಮಾ. ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯ ತುಲಾರಾಶಿ ಸಂಜಾತರ ವರ್ಷ ಭವಿಷ್ಯ ಫಲವನ್ನು ತಿಳಿಯೋಣ. ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯ ತುಲಾರಾಶಿ ವರ್ಷ ಭವಿಷ್ಯ ಫಲದಲ್ಲಿ ಸ್ವಾತಿ ಹಾಗೂ ಚಿತ್ತಾ ನಕ್ಷತ್ರ ಸಂಜಾತರಿಗೆ ಹೆಚ್ಚಿನ ಶುಭ ಫಲಗಳು ಸಿಗಲಿದೆ. ವಿಶಾಖ ನಕ್ಷತ್ರ ಸಂಜಾತರಿಗೆ ಶುಭಾಶುಭ ಮಿಶ್ರ ಫಲವಿರಲಿದೆ. ತುಲಾರಾಶಿ ಸಂಜಾತರಿಗೆ ಅತ್ಯಂತ ಸಂತೋಷ ಕೊಡುವ ವಿಚಾರವೇನೆಂದರೆ, ವರ್ಷದ ಆರಂಭದಿಂದಲೂ ಸಹಿತ ಗುರುವು ನಿಮಗೆ ಒಳ್ಳೆಯವನಾಗಿಯೇ ಇರುತ್ತಾನೆ. ಅಂದರೆ ಗುರುಬಲವು ವರ್ಷಪೂರ್ತಿ ನಿಮ್ಮನ್ನು ಕಾಯಲಿದೆ ಮತ್ತು ನಿಮ್ಮ ಯಶಸ್ಸಿಗೆ ಕಾರಣವಾಗಲಿದೆ. ವರ್ಷದ ಆರಂಭದಿಂದ ಜೂನ್ ಎರಡನೇ ತಾರೀಕಿನವರೆಗೂ ಭಾಗ್ಯಸ್ಥಾನದಲ್ಲಿ, ಅಂದರೆ ಒಂಬತ್ತನೇ ಮನೆ ಮಿಥುನ ರಾಶಿಯಲ್ಲಿ ಸಂಚರಿಸುವ ಬೃಹಸ್ಪತಿಯು ನಂತರ ಜೂನ್ ಎರಡರಿಂದ ಅಕ್ಟೋಬರ್ ಮೂವತ್ತೊಂದನೇ ತಾರೀಕಿನವರೆಗೂ ಕರ್ಮಸ್ಥಾನ ಅಂದರೆ ಹತ್ತನೇ ಮನೆಯಂತಹ ಕರ್ಕಾಟಕ ರಾಶಿಯಲ್ಲಿ ಸಂಚರಿಸುತ್ತಿರುತ್ತಾನೆ. ಅಕ್ಟೋಬರ್ ಮೂವತ್ತೊಂದರ ನಂತರ ಗುರುವಿನ ಸಂಚಾರವು ಸಿಂಹರಾಶಿಯಲ್ಲಿ ಏನಿರುತ್ತದೋ ಅದು ನಿಮಗೆ ಲಾಭಸ್ಥಾನವಾಗಿರುತ್ತದೆ. ಹೀಗಾಗಿ ಒಂಬತ್ತು ಭಾಗ್ಯ, ಹತ್ತು ಕರ್ಮ ಮತ್ತು ಹನ್ನೊಂದು ಲಾಭಸ್ಥಾನದ ಗುರು ಸಂಚಾರವೇನಿದೆ ಇದು ತುಲಾರಾಶಿ ಸಂಜಾತರಿಗೆ ಎಲ್ಲ ರೀತಿಯಿಂದಲೂ ಒಳಿತನ್ನೇ ಉಂಟು ಮಾಡುವಂಥದ್ದಾಗಿದೆ. ಮೊದಲನೆಯದಾಗಿ ಉತ್ತಮ ಆರೋಗ್ಯ ಭಾಗ್ಯವು ಗುರು ಬಲದ ಜೊತೆಗೆ ಆರನೇ ಮನೆಯಲ್ಲಿರುವಂತಹ ಶನಿಯ ಸಂಚಾರದಿಂದಾಗಿಯೂ ದೈಹಿಕ ಮತ್ತು ಮಾನಸಿಕ ಆರೋಗ್ಯವು ಬಹಳ ಉತ್ತಮ ಸ್ಥಿತಿಯಲ್ಲಿರುತ್ತದೆ. ಯಾವುದೇ ರೀತಿಯಾದಂತಹ ರೋಗಗಳು ಅಥವಾ ಕಾಯಿಲೆಗಳು ನಿಮ್ಮನ್ನು ಸತಾಯಿಸಲಾರವು. ದೀರ್ಘಕಾಲೀನ ವ್ಯಾಧಿಗಳಿಂದ ನರಳುತ್ತಿರುವವರಿಗೂ ಸಹಿತ ಈ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ಉತ್ತಮ ಚೇತರಿಕೆ ಕಂಡುಬಂದು ನೀವು ತೆಗೆದುಕೊಳ್ಳುವಂತಹ ಔಷಧೋಪಚಾರಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿ ನಿಮ್ಮ ಒಂದು ಉತ್ತಮ ಆರೋಗ್ಯ ಭಾಗ್ಯಕ್ಕೆ ಕಾರಣವಾಗುತ್ತದೆ. ಹಣಕಾಸಿನ ವಿಚಾರಕ್ಕೆ ಬರುವುದಾದಲ್ಲಿ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ನಿಮಗೆ ನಿಮ್ಮ ನಿರೀಕ್ಷೆಗಿಂತ ಹೆಚ್ಚಿನ ಹಣ ಸಂಪಾದನೆಯಾಗಲಿದ್ದು, ಹಳೆಯ ನಿಮ್ಮ ಹಣಕಾಸು ವಿಚಾರಕ್ಕೆ ಸಂಬಂಧಿಸಿದಂಥ ಸಾಲಗಳಿರಬಹುದು ಅಥವಾ ಆಸ್ತಿ, ಚಿನ್ನ ಅಡಮಾನ ಇಟ್ಟಿರುವಂತಹ ವಿಷಯಗಳಾಗಿರಬಹುದು. ನೀವು ಹಳೆಯ ಎಲ್ಲ ಸಾಲಗಳನ್ನು ತೀರಿಸಿ ಅಥವಾ ಅಡಮಾನ ಇಟ್ಟಂತಹ ಆಸ್ತಿಯನ್ನು ಬಿಡಿಸಿಕೊಂಡು ಆರ್ಥಿಕವಾಗಿ ಸದೃಢರಾಗಲಿದ್ದೀರಿ. ಏಕೆಂದರೆ ವಿವಿಧ ರೀತಿಯಲ್ಲಿ ನಿಮಗೆ ಈ ವರ್ಷದಲ್ಲಿ ಹಣ ಸಂಪಾದನೆಯಾಗುವ ಎಲ್ಲ ಸಾಧ್ಯತೆಗಳು ಇದೆ. ಈ ಒಂದು ಆರ್ಥಿಕ ಸಬಲತೆಯಿಂದಾಗಿ ನಿಮ್ಮ ಮುಂದಿನ ಜೀವನವನ್ನು ನೀವು ಸರಿಯಾದ ರೀತಿಯಲ್ಲಿ ಯೋಚನೆ ಮಾಡಿ ಕಾರ್ಯವನ್ನು ನಿಮ್ಮ ಒಂದು ಯೋಚನೆಗೆ ತಕ್ಕಂತೆ ರೂಪಿಸಿಕೊಳ್ಳಬಹುದು. ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯು ತುಲಾರಾಶಿ ಸಂಜಾತರಿಗೆ ಮರೆಯಲಾರದಂತಹ ಶುಭ ವರ್ಷವಾಗಲಿದೆ. ಆರೋಗ್ಯ, ಹಣಕಾಸು ವಿಚಾರಗಳು ಮಾತ್ರವಲ್ಲದೆ ಕೌಟುಂಬಿಕವಾಗಿಯೂ ಮತ್ತು ವೈಯಕ್ತಿಕ ಜೀವನದಲ್ಲಿಯೂ ಸಹಿತ ತುಲಾರಾಶಿ ಸಂಜಾತರಿಗೆ ಯಾವುದೇ ತೀವ್ರವಾದಂಥ ಪೀಡನೆ ಅಥವಾ ಬಾಧೆಗಳು ಕಾಡಲಾರವು. ವಿದ್ಯಾರ್ಥಿ ವರ್ಗಕ್ಕೂ ಈ ವರ್ಷವು ಎಲ್ಲ ರೀತಿಯಿಂದಲೂ ಶುಭ ಫಲಪ್ರದವಾಗಲಿದ್ದು, ನಿಮಗೆ ಉತ್ತಮವಾದಂತಹ ಉದ್ಯೋಗವೂ ಸಿಗಲಿದೆ. ನಿಮ್ಮ ಅನಿಸಿಕೆಯಂತೆ ಅಥವಾ ನಿಮ್ಮ ಬಯಕೆಯಂತೆ ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳನ್ನು ರೂಪಿಸಿಕೊಳ್ಳಬಹುದು. ಉದ್ಯೋಗಿಗಳಿಗೆ ಬಡ್ತಿಯುಂಟು, ಉನ್ನತಿಯುಂಟು. ಸಹೋದ್ಯೋಗಿ ಹಾಗೂ ಮೇಲಧಿಕಾರಿಗಳಿಂದ ನಿಮಗೆ ಉತ್ತಮವಾದಂತಹ ಬೆಂಬಲ ಮತ್ತು ಮಾರ್ಗದರ್ಶನವೂ ಸಿಗಲಿದೆ. ಒಟ್ಟಾರೆಯಾಗಿ ಹೇಳುವುದಾದಲ್ಲಿ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ತುಲಾರಾಶಿ ಸಂಜಾತರಿಗೆ ಎಲ್ಲ ರೀತಿಯಿಂದಲೂ ಒಳಿತನ್ನೇ ಉಂಟು ಮಾಡುವಂತಹ ವರ್ಷ ಆಗಲಿದೆ. ಪ್ರೇಮಿಗಳು ಸಹಿತ ವಿವಾಹವಾಗುವ ನಿರ್ಣಯ ಕೈಗೊಳ್ಳಬಹುದು ಹಾಗೂ ನಿಮ್ಮ ಪ್ರೇಮ ಸಂಬಂಧವು ಮತ್ತಷ್ಟು ಗಾಢವಾಗಿ ಮಧುರವಾಗಲಿದ್ದು, ವೈಯಕ್ತಿಕ ಜೀವನದಲ್ಲಿ ಶಾಂತಿ, ಸಮಾಧಾನ, ಸಂತಸವು ನಿಮ್ಮದಾಗಲಿದೆ. ತುಲಾರಾಶಿ ಸಂಜಾತರಿಗೆ ಯಾವುದಾದರೂ ಸಮಸ್ಯೆಗಳು ಬಾಧಿಸುತ್ತಿದ್ದಲ್ಲಿ ಪ್ರತಿನಿತ್ಯವೂ ತಪ್ಪದೆ ಶ್ರೀ ಲಲಿತಾ ಪಂಚರತ್ನ ಹಾಗೂ ವಿಶ್ವನಾಥಾಷ್ಟಕಂ ಸ್ತೋತ್ರವನ್ನು ಶ್ರದ್ಧಾಭಕ್ತಿಗಳಿಂದ ಪಠಿಸಿ ಅಥವಾ ಆಲಿಸಿ. ನಿಮ್ಮ ಎಲ್ಲ ಸಂಕಷ್ಟಗಳು ನಿವಾರಣೆಯಾಗಲಿ. ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ನೀವು ಅಂದುಕೊಂಡಂತೆಯೇ ಎಲ್ಲವೂ ಶುಭ ಮಂಗಳವಾಗಿ ನೆರವೇರಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಮುಂದಿನ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ಭೇಟಿಯಾಗುತ್ತೇನೆ. ಧನ್ಯವಾದಗಳು.